ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಭಾರತೀಯ ಜನತಾ ಪಾರ್ಟಿಸಿರುಗುಪ್ಪ ತಾಲೂಕಾ ಇವರುಗಳಿಂದಹೋರಾಟದ ಮನವಿ. ವಾರ್ತೆಯ ವಿವರ. ರೈತರು ಸ್ವಂತ ಜಮೀನಿನಲ್ಲಿಯ ಮಣ್ಣನ್ನು ರೈತರು ಮತ್ತೊಂದು ಜಮೀನಿಗೆ ಸಾಗಿಸಲು ಹೋದ ರೈತರುಗಳಿಗೆ ಅಧಿಕಾರಿಗಳಿಂದ ಆಗುತ್ತಿರುವ ದೌರ್ಜನ್ಯ ಮತ್ತು ಮಾನಸಿಕ ಹಿಂಸೆಯನ್ನು ತಡೆಯುವ ಬಗ್ಗೆ ಹೋರಾಟ. ಸಿರಗುಪ್ಪ ತಾಲೂಕಿನಲ್ಲಿ ಈಗಾಗಲೇ ಮಳೆಯ ತೀವ್ರ ಅಭಾವದಿಂದಾಗಿ ಅತ್ಯಂತ ಬರಗಾಲ ಏರ್ಪಟ್ಟು ರೈತರು ಆಕಾಶದತ್ತ ಮುಖ ಮಾಡಿ ನಿಂತಿದ್ದಾರೆ. ಇಂತಹ ಸಂದರ್ಭದಲ್ಲಿ ತಮ್ಮ ಹೊಲಗದ್ದೆಗಳಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ನಿರ್ವಹಿಸುತ್ತಿದ್ದು, ಈ ಹಂತದಲ್ಲಿ ರೈತರು ತಮ್ಮ ಜಮೀನಿನಲ್ಲಿಯ ಮಣ್ಣನ್ನು ತಮ್ಮದೇ ಆದ ಇನ್ನೊಂದು ಅಥವಾ ಮತ್ತೊಂದು ಜಮೀನುಗಳಿಗೆ ಸಾಗಿಸಿ ಸಮತಟ್ಟುಗಳನ್ನು ಸರಿಪಡಿಸಿ ಬದು ಒಡ್ಡು ನಿರ್ಮಾಣಗಳಂತಹ ಕೆಲಸಗಳನ್ನು ನಿರ್ವಹಿಸುತ್ತಿದ್ದಾರೆ. ಇಂತಹ ರೈತರುಗಳನ್ನು ಕಳ್ಳಸಂತೆಯಲ್ಲಿ ಮರಳು ಮಣ್ಣನ್ನು ಮಾರಾಟ ಮಾಡುವ ದಂಧೆಯಲ್ಲಿ ತೊಡಗಿದ್ದಾರೆಂದು ಗ್ರಾಮ ಲೆಕ್ಕಾಧಿಕಾರಿಗಳು ಅಥವಾ ಕಂದಾಯ ನಿರೀಕ್ಷಾಧಿಕಾರಿಗಳು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ಮತ್ತು ಇನ್ನಿತರೆ ದೌರ್ಜನ್ಯದಿಂದ ವಾಸ್ತವಾಂಶವನ್ನು ತಿಳಿಯದೆ ರೈತರಿಗೆ ಅಡೆತಡೆಗಳನ್ನು ಒಡ್ಡಿ ಆಕ್ಷೇಪಣೆಗಳನ್ನು ವ್ಯಕ್ತಪಡಿಸುತ್ತಾ ಹಣ ಉಸಿರಲಿ ಮಾಡುವುದು ಮತ್ತು ಹಣ ನೀಡದೆ ಹೋದಲ್ಲಿ ಅವರ ವಿರುದ್ಧ ದಾವೆಗಳನ್ನು ಹೂಡುತ್ತಿದ್ದಾರೆ ಎಂದು ರೈತರ ಪರವಾಗಿ ಮಾಜಿ ಶಾಸಕರಾದ ಎಂ ಎಸ್ ಸೋಮಲಿಂಗಪ್ಪ ಹಾಗೂ ಪಾರ್ಟಿಯ ಕಾರ್ಯಕರ್ತರು ತಾಲೂಕಾ ದಂಡಾಧಿಕಾರಿಗಳ ಗಮನಕ್ಕೆ ತರುವುದರ ಮೂಲಕ ಕಳವಳ ವ್ಯಕ್ತಪಡಿಸಿದರು. ಮುಂದುವರೆದು ರೈತರು ತಾಲೂಕಿನಲ್ಲಿ ಬೆಳೆದ ಜೋಳ ಖರೀದಿಯಲ್ಲಿ ಸಿರುಗುಪ್ಪ ಎಪಿಎಂಸಿಯಲ್ಲಿ ಸಿಬ್ಬಂದಿಗಳ ತೋರುವ ಕರ್ತವ್ಯ ನಿರ್ಲಕ್ಷ್ಯದಿಂದಾಗಿ ಸರಿಸುಮಾರು ಎರಡು ಮೂರು ಕಿಲೋಮೀಟರ್ವರೆಗೂ ವಾಹನಗಳು ತಿಂಗಳುಗಟ್ಟಲೆ ಸರತಿ ಸಾಲಿನಲ್ಲಿ ನಿಲ್ಲುವಂತಾಗಿದೆ. ಈ ವಾಹನಗಳನ್ನು ರೈತರು ಬಾಡಿಗೆಗೆ ಪಡೆದು ಗೊತ್ತಿಲ್ಲದೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರು ವಾಹನಗಳಿಗೆ ಬಾಡಿಗೆ ಹಣ ಪಾವತಿಸಿ ಪಾವತಿಸುವಂತಾಗಿದೆ. ಅಲ್ಲದೆ ಸಿರುಗುಪ್ಪ ಪಟ್ಟಣದಲ್ಲಿ ಸಾರ್ವಜನಿಕರು ತಮ್ಮ ಮನೆ ಮುಂಭಾಗಗಳಲ್ಲಿ ನಿಲ್ಲಿಸಿರುವ ವಾಹನಗಳು ಕಳ್ಳತನವಾಗುತ್ತಿರುವ ಪ್ರಕರಣಗಳು ಹೆಚ್ಚಾಗಿದ್ದು, ಮನ್ ಮನೆತನಗಳ ಹಾವಳಿಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಇಂತಹ ಕಳ್ಳರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ದೂರಿದರು. ಈ ಒಂದು ಕಳ್ಳತನದ ಬಗ್ಗೆ ತೀವ್ರವಾದಂತಹ ತನಿಖಾ ಕ್ರಮಗಳಲ್ಲಿ ಮುಂಜಾಗೃತಾ ಕ್ರಮಗಳಲ್ಲಿ ಜಾಗೃತಿ ವಹಿಸುತ್ತಿಲ್ಲ ಎಂದು ದೂರಿದರು. ಇದರಿಂದಾಗಿ ತಾಲೂಕಾ ಎಲ್ಲ ರೈತರು ಸಾರ್ವಜನಿಕರು ಕಂಗಾಲಾಗಿ ಪದೇ ಪದೇ ನಮ್ಮ ಬಳಿ ಬಂದು ತಮ್ಮ ಗೋಳನ್ನು ವ್ಯಕ್ತಪಡಿಸುತ್ತಾ ಇಂತಹ ಅಧಿಕಾರಿಗಳ ದೈಹಿಕ ಮತ್ತು ಮಾನಸಿಕ ಹಿಂಸೆಯನ್ನು ತಕ್ಷಣ ತಡೆಗಟ್ಟುವಂತಾಗಬೇಕೆಂದು ಪ್ರತಿಭಟನೆಯ ಮೂಲಕ ಒತ್ತಾಯಿಸುತ್ತಿದ್ದಾರೆ. ಆದ್ದರಿಂದ ತಾವುಗಳು ಈ ತಕ್ಷಣ ರೈತರ ನೋವನ್ನು ಮಾನವೀಯ ದೃಷ್ಟಿಯಿಂದ ಪರಿಗಣಿಸಿ ವಾಸ್ತವಾಂಶವನ್ನು ಖುದ್ದಾಗಿ ಪರಿಹರಿಸಿ ಇಂತಹ ಅಧಿಕಾರಿಗಳ ವಿರುದ್ಧ ತಕ್ಷಣದ ಸೂಕ್ತ ಕ್ರಮ ವಹಿಸುವಂತೆ ತಮ್ಮ ಗಮನಕ್ಕೆ ತರಬಯಸುತ್ತೇವೆ. ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ತಾವು ಯಾವುದೇ ರೀತಿಯಿಂದ ಸೂಕ್ತ ಕ್ರಮ ಕೈಗೊಳ್ಳದೆ ಹೋದ ಪಕ್ಷದಲ್ಲಿ ತಮ್ಮ ಇಲಾಖೆಯ ಮುಂದೆ ಉಗ್ರ ಸ್ವರೂಪದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಶಾಸಕರಾದ ಎಂ ಎಸ್ ಸೋಮಲಿಂಗಪ್ಪ ಸಿರುಗುಪ್ಪ ಮತ್ತು ಬಿಜೆಪಿ ಮಾಜಿ ಬಳ್ಳಾರಿ ಸಂಸದರಾದ ಸೋಮಶೇಖರ್ ರೆಡ್ಡಿ, ಬಿಜೆಪಿ ತಾಲೂಕಾ ಮಂಡಳ ಅಧ್ಯಕ್ಷರುಗಳಾದ ಎಚ್ ಎಂ ಕುಂಟಮಲ್ಲಿಕಾರ್ಜುನ ಸಿರುಗುಪ್ಪ ಮತ್ತು ಬಿಜೆಪಿ ಮುಖಂಡರಾದ ದರಪ್ಪ ನಾಯಕ ಸಿರುಗುಪ್ಪ ಹಾಗೂ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾದ ಎಂ ಎಸ್ ಸಿದ್ದಪ್ಪ ಸಿರುಗುಪ್ಪ ಮತ್ತು ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ದೊಡ್ಡ ಹುಲಗಪ್ಪ ಬೋವಿ ಸಿರುಗುಪ್ಪ ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರುಗಳಾದ ಗಾಳಿ ಶಂಕರಪ್ಪ ಸಿರುಗುಪ್ಪ ಮತ್ತು ಬಿಜೆಪಿ ಎಸ್ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಮ್ಯಾಕಲ್ ವೀರೇಶ್ ಸಿರುಗುಪ್ಪ ಹಾಗೂ ಜೆಡಿಎಸ್ ತಾಲೂಕಾ ಅಧ್ಯಕ್ಷರಾದ ಶಿವನಾರಾಯಣ ಸಿರುಗುಪ್ಪ ಮತ್ತು ಬಿಜೆಪಿ ಮುಖಂಡರುಗಳಾದ ಬಂದ್ರಾಳ್ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಬಿಜೆಪಿ ನಗರಸಭಾ ಸದಸ್ಯರುಗಳಾದ ವಿಕ್ರಮ್ ಜೈನ್ ಸಿರುಗುಪ್ಪ, ಇನ್ನೂ ಹಲವಾರು ಬಿಜೆಪಿ ಮುಖಂಡರುಗಳು ಸೇರಿ ಮನವಿ ಪತ್ರ ಸಲ್ಲಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಕಾನೂನು ಚೌಕಟ್ಟು ಬಿಟ್ಟು ಮಾಡಬೇಡ.
ಕಾನೂನು ಚೌಕಟ್ಟು ಮನೆ ಮಾಡಂಗಿಲ್ಲ, ಕಾನೂನು
ಕಾನೂನು ಚೌಕಟ್ಟು
ಈಗ ಒಂದ್ ಹೇಳ್ತು ಒಂದ್ ಹೇಳ್ತು ಮೇನ್ ರಸ್ತೆಗ ಮೇನ್ ರಸ್ತೆ ಈಗ ಎಲ್ಲ ಕಡೆಗೆ ತಾರ್ ರಸ್ತೆಗಳಾಗಿದ್ದಾವೆ.
ಚೌಕಟ್ಟು
ತಾರ್ ರಸ್ತೆಗೆ ಓಡಾಟ ಇದ್ರೆ ಅದನ್ನ ಬೇಕಾದ್ರೆ ಇಡ್ರಿ. ಆ ಮಾರಾಟ ಮಾಡಕ್ಕ ಏನಾದ್ರ ಆಸ್ಪತ್ರೆ ಕಂಡು ಅಂದ್ರೆ ಅಂತ ಇಡ್ರಿ. ಅವ್ರ ಹೊಲಗೊಳಗ ಅವರು ಅಲ್ಲಿ ತೆಗ್ದಿನ ಮುಚ್ಕೊಂಬಕ ಈಗ ಅವ್ರ ಈಗ ಅಂತ
ಸಂಬಂಧಪಟ್ಟ ಇಲಾಖೆ ನೋಡಿ, ನಾನು ಹೇಳೋದು ಸಂಬಂಧಪಟ್ಟ ಇಲಾಖೆಗೆ ಈಗ ನೋಡಿ, ಪೊಲೀಸ್ ಇಲಾಖೆಗೆ, ಮೈನ್ಸ್ ಅಂಡ್ ಜಿಯಾಲಜಿಗೆ ಇದ್ರ ಬಗ್ಗೆ ನಾವು ಬರಿತೀವಿ.
ರಂಗಪ್ಪ ಗ್ಲಾಸ್ ಜೆರಾಕ್ಸ್ ಜೆರಾಕ್ಸ್
ನಾವು ಬರೆದು ಅದ್ರ ಬಗ್ಗೆ ಇದು ಮಾಡ್ತೀವಿ. ಅವ್ರೇನೈತೆ ನೋಡಿ, ಜೋಳ ಖರೀದಿ ಕೇಂದ್ರಕ್ಕೆ ಈಗ ಆಲ್ರೆಡಿ ನಾವು ಅಚ್ಚೊಳ್ಳಿಯಲ್ಲಿ ಒಂದು ಹತ್ತೊಂದು ಕೇಂದ್ರ ಸ್ಟಾರ್ಟ್ ಮಾಡಿದ್ವಿ. ಕರೂರಲ್ಲಿನೂ ಒಂದು ಸ್ಟಾರ್ಟ್ ಮಾಡ್ಲಿಕ್ಕೆ ಇದು ಮಾಡಿ, ಬಟ್ ಅಲ್ಲಿ ನಮ್ಗೆ ಗೋಡೌನ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಟಿ ಎ ಪಿ ಎಮ್ ಸಿ ಅವ್ರು. ಅದೇನಿದೆ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಫೈನಲ್ ಮಾಡ್ತೀವಿ. ದೊಡ್ಡ ದೊಡ್ಡ ಗೋಡೌನ್ ಬೇಕು ಅವ್ರಿಗೆ.
ಬಾಳ ಬಾಳ
ಕಚೇರಿ ಸಿರುಗುಪ್ಪ ಇವರಿಗೆ ಮಾನ್ಯರೇ, ವಿಷಯ: ರೈತ ಸ್ವಂತ ಜಮೀನಿನಲ್ಲಿ ಮಣ್ಣನ್ನು ರೈತರೇ ಮತ್ತೊಂದು ಜಮೀನಿಗೆ ಸಾಗಿಸಲು ಅಧಿಕಾರಿಗಳಿಂದ ಆಗುತ್ತಿರುವ ದೌರ್ಜನ್ಯ ಮತ್ತು ಮಾನಸಿಕ ಹಿಂಸೆಗಳನ್ನು ತಡೆ ಹಿಡಿಯುವ ಬಗ್ಗೆ ಮನವಿ ಪತ್ರ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ಸಲ್ಲಿಸುತ್ತಿರುವ ಮನವಿ ಮನವಿ ಏನೆಂದರೆ, ಸಿರುಗುಪ್ಪ ತಾಲೂಕಿನಲ್ಲಿ ಈಗಾಗಲೇ ಮಳೆಯ ತೀವ್ರ ಅಭಾವದಿಂದಾಗಿ ಅತ್ಯಂತ ಬರಗಾಲ ಏರ್ಪಟ್ಟಿದ್ದು, ರೈತರು ಆಕಾಶ ಆಕಾಶದತ್ತ ಮುಖ ಮಾಡಿ ಬಿದ್ದಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ತಮ್ಮ ಹೊಲಗದ್ದೆಗಳಲ್ಲಿ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು ಕಾರ್ಯಗಳನ್ನು ನಿರ್ ನಿರ್ವಹಿಸಿಕೊಳ್ಳುತ್ತಿದ್ದು, ಈ ಹಂತದಲ್ಲಿ ರೈತರು ತಮ್ಮ ಜಮೀನಿನಲ್ಲಿ ಮಣ್ಣನ್ನು ತಮ್ಮದೇ ಆದ ಇನ್ನೊಂದು ಅಥವಾ ಮತ್ತೊಂದು ಜಮೀನಿಗೆ ಸಾಗಿಸಿ ಸಮತಟ್ಟುಗಳನ್ನು ಸರಿಪಡಿಸಿ ಬೋದು ಒಡ್ಡುಗಳ ನಿರ್ಮಾಣ ಹಂತದಲ್ಲಿ ಕೆಲಸಗಳನ್ನು ನಿರ್ವಹಿಸುತ್ತಿದ್ದಾರೆ. ಅವರನ್ನು ಅವರೇನು ಕಾಳಸಂತೆಯಲ್ಲಿ ಮರಳು ಮಣ್ಣನ್ನು ಮಾರಾಟ ಮಾಡುವ ದಂಧೆಯಲ್ಲಿ ತೊಡಗಿರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಸಿರುಗುಪ್ಪ ತಾಲೂಕಿನ ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಕಂದಾಯ ನಿರೀಕ್ಷಕರು ಇಲ್ಲವೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೊಂದು ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿ ಇನ್ನಿತರೆ ಅಧಿಕಾರಿ
ಇಲಾಖೆಯ ಇಲಾಖೆಯ ಪೊಲೀಸ್.
ಇಲಾಖೆಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಇಲಾಖೆಯ ಸಿಬ್ಬಂದಿ, ಇನ್ನಿತರ ಅಧಿಕಾರಿಗಳು ದೌರ್ಜನ್ಯದಿಂದ ವಾಸ್ತವಾಂಶವನ್ನು ಅರಿಯದೆ ರೈತರಿಗೆ ಅಡೆತಡೆಗಳನ್ನು, ಒಡ್ಡಿ ಆಕ್ಷೇಪಗಳನ್ನು ವ್ಯಕ್ತಪಡಿಸುತ್ತಾ ಹಣ ವಸೂಲಿ ಮಾಡುತ್ತಿದ್ದು, ಹಣ ನೀಡದೆ ಹೋದಲ್ಲಿ ಅವರ ವಿರುದ್ಧ ದಾವೆಗಳನ್ನು ಹೂಡುತ್ತಿದ್ದಾರೆ.
ಜೋಳ ಖರೀದಿಯಲ್ಲಿ ಸಿರುಗುಪ್ಪ ಎ ಪಿ ಎಂ ಸಿಯಲ್ಲಿ ಸಿಬ್ಬಂದಿಗಳ ತೀವ್ರ ಕರ್ತವ್ಯ ನಿರ್ಲಕ್ಷ್ಯತನದಿಂದ ಸರಿಸುಮಾರು ಎರಡು ಮೂರು ಕಿಲೋಮೀಟರ್ ವರೆಗೆ ವಾಹನಗಳು ತಿಂಗಳಗಟ್ಟಲೆ ಸರಿಸಾಲಿನಲ್ಲಿ ನಿಲ್ಲುವಂತಾಗಿದೆ. ಈ ವಾಹನಗಳನ್ನು ರೈತರು ಬಾಡಿಗೆ ಪಡೆದು ತಂದಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರು ವ್ರತ ವಾಹನಗಳ ವಾಹನ ಬಾಡಿಗೆ ಪಾವತಿಸಿದ ಪಾವತಿಸುವಂತಾಗಿದೆ. ಅಲ್ಲದೆ ಸಿರುಗುಪ್ಪ ಪಟ್ಟಣದಲ್ಲಿ ಸಾರ್ವಜನಿಕರು ತಮ್ಮ ಮನೆ ಮುಂಭಾಗದಲ್ಲಿ ನಿಲ್ಲಿಸಿದ ವಾಹನಗಳು ಕಳುವಾಗುವ ಪ್ರಕರಣಗಳು ಹೆಚ್ಚಾಗಿದ್ದು, ಮನೆಗಳತನಗಳು ಸಹ ನಡೆಯುತ್ತಿರುವುದು ಹೆಚ್ಚಾಗಿರುತ್ತದೆ. ಆದರೆ ಈ ಬಗ್ಗೆ ಯಾವುದೇ ತೀವ್ರತರದ ತನಿಖೆ ಕ್ರಮಗಳಾಗಲಿ ಮುಂಜಾಗ್ರತಾ ಕ್ರಮಗಳಾಗಲಿ ಇಲಾಖೆಯಿಂದ ಜಾರಿಯಾಗುತ್ತಿಲ್ಲ. ಇದರಿಂದ ತಾಲೂಕಿನಲ್ಲಿ ಎಲ್ಲ ರೈತರು ಸಾರ್ವಜನಿಕರು ಕಂಗಾಲಾಗಿ ಪದೇ ಪದೇ ತಮ್ಮ ಬಳಿ ಬಂದು ತಮ್ಮ ಗೋಳು ವ್ಯಕ್ತಪಡಿಸುತ್ತಾ ಇಂತಹ ಅಧಿಕಾರಿಗಳ ದೈಹಿಕ ಮತ್ತು ಮಾನಸಿಕ ಹಿಂಸೆಯನ್ನು ತಕ್ಷಣ ಪ್ರತಿಭಟನೆ ಮೂಲಕ ತಡೆಯಲು ಪದೇ ಪದೇ ಒತ್ತಾಯಿಸುತ್ತಾ ಒತ್ತಾಯಿಸುತ್ತಿರುತ್ತಾರೆ. ಆದ್ದರಿಂದ ತಾವುಗಳು ಈ ಕ್ಷಣ ರೈತರ ನೋವನ್ನು ಮಾನವೀಯತೆ ದೃಷ್ಟಿಯಿಂದ ಪರಿಗಣಿಸಿ ವಾಸ್ತವಾಂಶಗಳನ್ನು ಖುದ್ದಾಗಿ ಪರಿಶೀಲಿಸಿ ಇಂತಹ ಅಧಿಕಾರಿಗಳ ವಿರುದ್ಧ ತಕ್ಷಣ ಸೂಕ್ತ ಕ್ರಮವಹಿಸುವಂತೆ ಕಳಕಳಿಯಿಂದ ಕೋರುತ್ತೇವೆ. ಇಲ್ಲವಾದಲ್ಲಿ ನಮ್ಮ ಪಕ್ಷದಿಂದ ಉಗ್ರ ಉಗ್ರ ಸ್ವರೂಪದ ಹೋರಾಟವನ್ನು ಹಮ್ಮಿಕೊಳ್ಳುವ ಅನಿವಾರ್ಯವಾಗುತ್ತದೆ ಎಂಬುದು ತಮ್ಮ ಗಮನಕ್ಕೆ ತರಬಯಸುತ್ತಿದ್ದೇವೆ. ಇಂತಿ ತಮ್ಮ ವಿಶ್ವಾಸಿ ಎಚ್ ಎಂ ಮಲ್ಲಿಕಾರ್ಜುನ ಸ್ವಾಮಿ, ಕುಂಟ್ನಾಳ್ ತಾಲೂಕು ಅಧ್ಯಕ್ಷರು, ಸಿರುಗುಪ್ಪ, ಮಾಜಿ ಶಾಸಕರು ಎಂ ಎಸ್ ಸೋಮಲಿಂಗಪ್ಪ, ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರ.
ಈಗ ತಪ್ಸ್ಬೇಕಂತಂದ್ರೆ
ಈ ತರ ಮಾಡಿಲ್ಲ ಸರ್. ಹಿಂದೆ ಇದು ಇದು ಈಗ ಎ ಪಿ ಎಂ ಸಿಯಲ್ಲಿ ಇಲ್ಲೇನು ಇದಲ್ಲ, ಹಿಂದೆ ಅಚ್ಚೋಳಿ ಕೂಡ ಅದೇ ಪರಿಸ್ಥಿತಿ ಆಗಿದೆ.
ನಮ್ಮ ಸಾಹೇಬ್ರ ಯಾವಾಗ ಆ ಥರ ಆಗಿಲ್ಲ.
ಅಚ್ಚೋಳಿ ಸುಮಾರು ಎರಡು ಕಿಲೋಮೀಟರ್ ದೂರ
ಅಲ್ಲಿನೂ
ಅಲ್ಲಲ್ಲ,
ನಿಂತ್ಕೊಂಡಿದೆ.
ದೊಡ್ಡದಿದೆ ಗೋಡೆ.
ಸಿರುಗುಪ್ಪೆಗೆ ಗೋಡನ್ ಇದು ಅಚ್ಚಳ ಗೋಡನ್ ಎರಡು ಲಕ್ಷ ಚೀಲ ಹಿಡಿತೈತೆ.
ಹೌದೌದು, ಎರಡು ಲಕ್ಷ ಇದೆ ಅಲ್ಲಿ. ಅಲ್ಲಿ ಅಲ್ಲಿ ಚಾಲು ಆಗಿದೆ, ಚಾಲು ಆಗಿದೆ ಅಲ್ಲಿ.
ಅದು ಚಾಲು ಆಗಿದೆ.
ನಾಗಪ್ಪ ಸ್ಟ್ರೈಕ್ ಸ್ಟ್ರೈಕ್ನಾಗ ಇದ್ದೀನಿ.
ಇನ್ನ ಇನ್ನ ಒಂದೂವರೆ ಕಿಲೋಮೀಟರ್ ಹಾಗೆ ನಿಂತ್ಕೊಂಡಿದ್ದಾನೆ.
ಈಗ
ಅದೇ ಈಗ ನಾನು
ಸಂಬಂಧ ಇತ್ತ ಇಲಾಖೆಯವರು
ಅಲ್ಲ, ಈಗ ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ನೀವು ಹಿರಿಯ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ನಿಮ್ ಗಮನಕ್ಕೆ ಇದೆಯೋ ಇಲ್ಲ, ಈಗ ನಾವು ಮಾಜಿ ಶಾಸಕರು ನಮ್ ಗಮ ಗಮನಕ್ಕೆ ಇದೆಯೋ ಇಲ್ಲ, ಇಂಥದ್ರ ಮೇಲೆ ಒತ್ತಾಕ್ತಾರ ಜನ.
ಮೂರ್ ತಿಂಗಳಿಂದ ನೋಡ್ತಾ ಇದ್ದೀನಿ, ಮೂರ್ ತಿಂಗಳಿಂದ ನೋಡ್ತಾ ಇದ್ದೀನಿ.
ರೈತರು ದಿನ ಕರೆ ಮಾಡ್ತಾರೆ ಸರ್.
ಅಧಿಕಾರಿಗಳು ಈಗ ಅಧಿಕಾರಿಗಳು ಈಗ ಸಾರ್ವಜನಿಕರು ಏನ್ ಹೇಳ್ತಾರ, ಅಧಿಕಾರಿಗಳು ಇದಾರ, ಎಕ್ಸ್ ಎಂ ಎಲ್ಗಳು ಎಂ ಎಲ್ಗಳು ಇದಾರ, ಇದ್ರ ಬಗ್ಗೆ ಕ್ರಮ ತಗೊಂತ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಅದು ಇದಾಗ್ತಾ ಇದೆ.
ಸ್ಟಾಫ್ ಕಡಿಮೆ ಇದ್ರೆ ನೀವು ಕರ್ಸ್ಕೊಳ್ರಿ ಸರ್.
ಅದಕ್ಕ ಒಂದ್ ಸ್ವಲ್ಪ ಅದು ಬೇಗ ಇದ್ ಮಾಡ್ಸಕ್ ಏರ್ಪಾಡು
ಇದರಲ್ಲಿ ಯಾವುದು ಕರೂರಲ್ಲಿ ಒಂದು
ಅಲ್ಲ, ಬಳ್ಳಾರಿಯಿಂದ ಸ್ಟಾಫ್ ಕರ್ಸ್ಕೊಳ್ರಿ, ಅಲ್ಲಿ ಜಾಸ್ತಿ ಇದ್ರೆ.
ಅದಕ್ಕೆ ಖರ್ಚು
ಸರ್, ಈಗ ಮಳೆ ಬಂದ್ ಕೂಡಲೇ ಮಳೆ ಬಂದ್ರೆ ಅವು ಜೋಳ ಎಲ್ಲ ಮತ್ತೆ
ಅದನ್ನ ಮಾತಾಡ್ಸಿ ಕರೆಸಿ ಮಾತಾಡ್ತೀನಿ, ತಗೊಂಡು ಇದು ಮಾಡ್ಲಿಕ್ಕೆ
ಖರ್ಚು ಇದು ಮಾಡ್ರ.
ಹಾಳಾಗ್ತಾವ.
ಸಮಸ್ಯೆ ಬಗ್ಗೆ
ಈಗ ಹೋದ ಸಾರಿ ಹೋದ ಸಾರಿ ಇದ್ರಂತ ಆಗಿತ್ತು, ಅರವತ್ತೈದು ದಿವಸ ಕುಂತ್ಕೊಂಡಿದ್ವಿ.
ಹಾ
ಇದು ಮತ್ತೆ ಒಂದ್ ವರ್ಷಕ್ಕೆ ಹಿಡಿತೈತಿ ಏನಂತ ಅನಿಸ್ತೈತಿ.
ಏ ಇಲ್ಲ.
ತಮ್ಮ ಮನವಿ ಮನವಿ ಸ್ವೀಕರಿಸಿದ.
ಮುಂದಿನ ದಿನ ತಗೊಂಡದೇ ಹೋದ್ರೆ ಇದು ಕೋಡ್ ಆಫ್ ಕಂಡಕ್ಟ್ ಇದೆಯಲ್ಲ, ಇದು ಮುಗಿದ ನಂತರ ಪ್ರತಿ ದಿವಸ ಇಲ್ಲಿ ಉಪವಾಸ ಸತ್ಯಾಗ್ರಹ
ನಮಗೆ ಹೋಗ್ತೀವಿ. ಇಲ್ಲಿ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಮರಮದ್ದೇನು ಹೇಳ್ತಾ ಇದ್ದಾರೆ, ಇದು ನಮಗೆ ಮೀಡಿಯಾಲಿದ್ದಾನೆ ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ. ಇಲ್ಲಿ ಕಲ್ಲಿಂದ ಮರಂ ಕ್ವಾರಿ ಮಾಡ್ತಾ ಇದ್ದಾರೆ, ಮಣ್ಣು ಹೊಡಿತಾ ಇದ್ದಾರೆ ಅಂತೇಳಿ. ಹಂಗೆ ಬಂದಾಗ ಮತ್ತೆ ಪೊಲೀಸರು ನಾವು ಅದೇನೈತಿ ನೋಡಿ ಮಾಡಿ ಆ್ಯಕ್ಷನ್ ತಗೊಳ್ರಿ ಅಂತ ಹೇಳ್ಬೇಕಾಗ್ತದೆ. ಮೈನ್ಸ್ ಮಿನರಲ್ಸ್ ಕನ್ಸೆಷನ್ ರೂಲ್ಸ್ ಪ್ರಕಾರ ಪರ್ಮಿಷನ್ ತೊಗೊಂಡು ಮಾಡಿದ್ರೆ ಅಲ್ಲೇನು ಸಮಸ್ಯೆ ಬರಲ್ಲ. ಇಲ್ಲ, ಇದು ಬರಲ್ಲ.
ಅಲ್ಲ ಈ ಅಲ್ಲ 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 ಒಂದು ಟ್ರಿಪ್ ಮಣ್ಣಿಗೆ ಪರ್ಮಿಷನ್ ತಗೊಂಡು
ಈಗ ನಮಗೆ ಮೀಡಿಯಾಲಿದ್ದ ಬರ್ತಾ ಇರೋದು ಹೇಳ್ತಾ ಇದ್ದೇನೆ ನಮ್ಗೆ ವಾಟ್ಸಪ್. ಹಾಂ, ಒಂದು ಟ್ರಿಪ್ ಎರಡು ಟ್ರಿಪ್ಪಿಗೆಲ್ಲ ಏನು ಸಮಸ್ಯೆ ಇರಂಗಿಲ್ಲ. ಬಟ್ ಇಲ್ಲಿ ಕಂಪ್ಲೇಂಟ್ ಬರೋದು ನಮಗೆ ಮೀಡಿಯಾದವರು ಕೇಳ್ತಾ ಇದ್ದಾರೆ ಅಲ್ಲ.
ಅದಕ್ಕೆ ಹೇಳ್ತಾ ಇರೋದು. ಹೌದು, ಈಗ ಈಗ ಅಲ್ಲಿ ತೆಗ್ದು ಮುಚ್ಚೋದು ಇರ್ತೈತೆ, ಆ ಮಣ್ಣು ಶಿಫ್ಟ್ ಮಾಡ್ಬೇಕಲ್ಲಿ.
ಅದು ನೋಡಿ, ಈಗ ಪರಿಸ್ಥಿತಿ ಈಗ ಕಾನೂನು ಪ್ರಕಾರ ತಗೋರಿ ಅಂತ ಹೇಳ್ತೀವಿ ನಾವು.
ಅಲ್ಲ ಸರ್, ಸರ್ ಒಂದ್ ನಿಮಿಷ. ಅಲ್ಲ ಸರ್ ಒಂದೇ ನಿಮಿಷ. ಏ ಏ ತಡಿ ನಾರಾಜ ಸರ್ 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 ಅಲ್ಲ sir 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 ಒಂದ್ ನಿಮಿಷ.
ತೋಡ್ಕರಿ, ತೋಡ್ಕೊಳ್ಳಿಕ್ಕೆ ಯಾರು ನಿಮ್ಮ ಕೃಷಿ ಹೊಂಡ ತೋಡ್ಕೋಬೇಡ ಅಂತ ಯಾರು ಮಣ್ಣು ಸಾಗಾಣಿಕೆ ಮಾಡಿದಾಗ ಸಮಸ್ಯೆಗಳು ಬರ್ತಾವ.
ಇಲ್ಲ ಇಲ್ಲ ಸರ್ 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 ಒಂದ್ ನಿಮಿಷ.
ಸಾಗಾಣಿಕೆ ಮಾಡಿದಾಗ
ಮೊನ್ನೆ ಸರ್ ಒಂದೇ ನಿಮಿಷ. ಮೊನ್ನೆ ಈಗ ಒಂದು ಹದಿನೈದು ದಿನ ಕೆಳಗಡೆ ಕರೂರಲ್ಲಿ ತಮ್ಮ ಹೊಲದಲ್ಲಿರ್ತಕ್ಕಂಥ ಹೂಳನ್ನು ಅದೇನು ಮಣ್ಣನ್ನು ತೆಗೆದು ತಮ್ಮ ಹೊಲಕ್ಕೆ ಹಾಕೊಳ್ಳೋರಿಗೆ ಪೊಲೀಸರು ಬಂದು ಅಡ್ಡಿಪಡಿಸಿ ಸ್ಟೇಷನ್ ಕಾ ಟ್ರ್ಯಾಕ್ಟರ್ಗಳು ತಗೊಂಡೋಗಿ ಕೇಸ್ ಮಾಡಕ್ ಇದು ಮಾಡಿದ್ದಾರೆ. ಈಗ ತಮ್ಮ ತಮ್ಮ ಹೊಲಗಳಿಗೆ ತಾವು ತೋಡ್ಕೊಂಡು ತಮ್ಮ ಫಲವತ್ತಾದ ಮಣ್ಣನ್ನ ಇನ್ನೊಂದು ಹೊಲಕ್ಕೆ ಫಲವತ್ತಿಲ್ಲದಲ್ಲಿ ಸವಳರಲ್ಲಿ ಹಾಕೊಂಡು ಅವರು ಬೆಳೆ ಬೆಳೆಸುವಂತ ಕೆಲಸ ರೈತರು ಮಾಡ್ತಾ ಇದಾರೆ.
ಆಯ್ತು.
ಅಂತವ್ರನ್ನ ಸಮೇತ ಮಾರ್ತೀರ ಅಂತೇಳಿ ತಗೊಂಬಂದು ಸ್ಟೇಷನ್ ಕೇಸ್ ಮಾಡ್ತಾ ಇದ್ದಾರೆ. ಅದನ್ನೇ ನಾವು ಹೇಳ್ತಾ ಇರೋದು.
ಕೇಳಿ, ಅದೇ ಈಗ ಇಲ್ಲಿ ಕೇಳಿ, ಈಗ ಅವರಾದ್ರೂ ಮೀಡಿಯಾಲಿದ್ದ ನಮ್ಗೆ ಬಂದಿರ್ತಾವ, ಅವರಾದ್ರೂ ಅಲ್ಲಿ ವಾಚ್ ಮಾಡ್ಕೊಂತ ಇರ್ತಾರ ಪೊಲೀಸ್ ಸ್ಟೇಷನ್ ಅಲ್ಲಿ.
ಹಾ
ಅವ್ರಿಗೆ ಫೋನ್ ಮಾಡಿರ್ತಾರೆ, ಇಲ್ಲಿ ಈ ರೀತಿ ಇಲ್ಲಿಗೆಲ್ಲ ಆಗ್ತಾ ಇದೆ ನೋಡಿ ಮಾಡ್ರ ಅಂದಾಗ ಅವ್ರು ಹೋಗಿರ್ತಾರೆ. ಹಿಂಗಿರುತ್ತದ ಇಲ್ಲಿ ಸಮಸ್ಯೆ ಇಲ್ಲದೆ.
K J news. ಅಣ್ಣ, ಇವತ್ತಿನ ಈ ಸ್ಟ್ರೈಕಿನ ಉದ್ದೇಶ ಏನಣ್ಣ?
ಇವತ್ತಿನ ಪರಿಸ್ಥಿತಿ, ನಮ್ಮ ತಾಲೂಕಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ, ರೈತರ ಗದ್ದೆಯಲ್ಲಿರ್ತಕ್ಕಂಥ ಒಳ್ಳೆಯ ಮಣ್ಣನ್ನು ತಮ್ಮ ರೈತರ ಗದ್ದೆಗೆ ಪಕ್ಕದಲ್ಲಿರ್ತಕ್ಕಂಥ ಸೌಳು ಭೂಮಿಗೆ ಒಂದು ಪದರನ ತೆಗೆದು ಆ ಸೌಳು ಭೂಮಿಗೆ ಹಾಕೊಳ್ತಕ್ಕಂಥ ಮಣ್ಣನ್ನ ಪೊಲೀಸರು ಪೊಲೀಸರು ತಡೆದು ಅದನ್ನ ಸ್ಟೇಷನ್ ತಗೊಂಡೋಗಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಒಂದು. ಇನ್ನೊಂದು ವಿಷಯ ಏನಂತಂದ್ರೆ, ಇವತ್ತು ಏನ್ ರೈತರು ಬೆಳೆದಂತ ಜೋಳ ಖರೀದಿ ಕೇಂದ್ರ ಏನಿದೆ ನಮ್ಮ ಸಿರುಗುಪ್ಪದಲ್ಲಿ, ಸುಮಾರು ಈಗಾಗಲೇ ಹದಿನೈದು ಇಪ್ಪತ್ತು ದಿನಗಳ ಕಾಲ ಆದ್ರೂ ಕೂಡ ಸುಮಾರು ಎರಡು ಕಿಲೋಮೀಟರ್ ದೂರದಷ್ಟು ಟ್ರ್ಯಾಕ್ಟರ್ಗಳು ನಿಂತಿದೆ. ಸ್ವತಃ ತಾವೇ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ತಾವು ಕೂಡ ಪತ್ರಕರ್ತರಿಗೆ ಈಗಾಗಲೇ ನ್ಯೂಸ್ ಮಾಡಿದ್ರಿ, ರೈತರ ಪರವಾಗಿ ಕ್ರಮ ತಗೋಬೇಕಂತ ತಾವು ಕೂಡ ಹೇಳಿದ್ರಿ. ಇವತ್ತಿನ ಉದ್ದೇಶ ಆ ಎರಡು ಒಂದು ಸಂಬಂಧಪಟ್ಟ ರೈತರ ವಿಚಾರ ಸಲುವಾಗಿ ನಾವು ಮತ್ತು ನಮ್ಮ ತಂದೆಯವರಾದಂಥ ಮಾಜಿ ಶಾಸಕರಾದಂಥ ಸೋಮಲಿಂಗಪ್ಪ ಸರ್ ಅವರು ಮತ್ತು ಬಳ್ಳಾರಿಯ ಮಾಜಿ ಶಾಸಕರಾದಂಥ ಸೋಮಶೇಖರ ರೆಡ್ಡಿ ಸರ್ ಅವರು, ತಾಲೂಕು ಅಧ್ಯಕ್ಷರಾದಂಥ ಕುಂಟನಾಳ್ ಮಲ್ಲಿಕಾರ್ಜುನ ಸ್ವಾಮಿ ಅಣ್ಣನವರು ಮತ್ತು ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಕಾರ್ಯಕರ್ತರು ಸೇರಿ ಇವತ್ತು ನಾವು ಏನು ಪಾದಯಾತ್ರೆ ಮುಖಾಂತರ ತಹಸೀಲ್ದಾರ್ ಸರ್ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ಲಿಕ್ಕೆ ಬಂದಿದ್ವಿ. ನಾನು ಕೇಳ್ಕೊಳ್ಳೋದೇನಂತಂದ್ರೆ ಅಧಿಕಾರಿಗಳಿಗೆ, ರೈತರು ಇವತ್ತು ಬಹಳ ಕಷ್ಟಪಟ್ಟು ಕೆಲವರು ಬೆಳೆಗಳನ್ನು ನಮ್ಮ ಪಕ್ಷದ ಕಚೇರಿಯಿಂದ ಪಕ್ಷದ ಕಚೇರಿಯಿಂದ ತಹಸೀಲ್ದಾರ್ ಆಫೀಸ್ವರೆಗೆ ನಾವು ಪಾದಯಾತ್ರೆ ಮುಖಾಂತರ ಇವತ್ತು ಮನವಿಯನ್ನು ಕೊಟ್ಟಿದ್ವಿ.
ಪಾದಯಾತ್ರೆ ಎಲ್ಲಿಂದ ಬಂತಣ್ಣ?
ತಕ್ಷಣ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಇದನ್ನು ಗಮನದಲ್ಲಿಟ್ಟುಕೊಂಡು ರೈತರಿಗೆ ಇವತ್ತೇನು ಬಹಳಷ್ಟು ತೊಂದರೆ ಆಗ್ತಾ ಇದೆ ಕೆಲವೊಂದು ವಿಷಯಗಳಲ್ಲಿ. ಇವತ್ತೇನು ಹೇಳಿದ್ವಿ, ಗ್ರಾವಲ್ ಹೊಡ್ಕೊಳ್ಳೋಕೆ ತಮ್ಮ ಹೊಲಕ್ಕೆ ತಾವು ಹೊಡ್ಕೊಳ್ಳೋಕೆ ಪರ್ಮಿಷನ್ ಬೇಕಾಗಿಲ್ಲ, ಅಂಥದ್ರಲ್ಲಿ ಮಾರಾಟ ಮಾಡ್ತಾರೆ ಅಂತೇಳಿ ಕೇಸ್ಗಳು ಹಾಕಿ ಅವರಿಗೆ ಹದಿನೈದರಿಂದ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ದಂಡ ವಿಧಿಸ್ತಾ ಇದ್ದಾರೆ. ಆಮೇಲೆ ಏನು ಜೋಳ ಖರೀದಿ ಕೇಂದ್ರ ಕೂಡ ಬಹಳಷ್ಟು ಸಮಸ್ಯೆ ಆಗಿದೆ. ಸುಮಾರು ಈಗಾಗಲೇ ಮಳೆಗಾಲ ಬರ್ತಾ ಇದೆ, ಆರಂಭ ಆಗ್ತಾ ಇದೆ. ಏನು ರೈತರು ಅದ್ರ ಮೇಲೆ ಪಾಪ ಟ್ರ್ಯಾಕ್ಟರ್ಗೆ ಓಪ ಭದ್ರತೆ ಭದ್ರತೆ ಇಲ್ಲ.
ಅಂದ್ರೆ ಅವರು ಟ್ರ್ಯಾಕ್ಟರ್ ನಿಂತ್ಕೊಂಡಿರ್ತಕ್ಕಂಥದಕ್ಕೆ ಭದ್ರತೆ ಇಲ್ಲ.
ಮಳೆ ಬಂತಂದ್ರೆ ಅವೆಲ್ಲ ಮಳೆನಿಗೆ ನೆಂದು ಈಗ ಏನು ಒಂದು ಐದೈದು ತಿಂಗಳು ಆರಾರು ತಿಂಗಳು ಕಷ್ಟಪಟ್ಟು ನೀವು ರಾತ್ರಿ ರಾತ್ರಿ ಹಗಲು ಅನ್ನೋದೇ ಗದ್ದೆ ಹೊಲದಲ್ಲಿ ಮಲ್ಕೊಂಡು ಬೆಳೆಸಿರ್ತಕ್ಕಂಥ ಬೆಳೆ ಮಳೆ ಹನಿ ಬಿತ್ತ ಅಂದ್ರಿಗಿನ ನಷ್ಟ ಆಗ್ತತೆ ರೈತರಿಗೆ. ಇವತ್ತು ಇವತ್ತು ಆ ಕಡೆ ಎ ಪಿ ಎಂ ಸಿ ಒಳಗಡೆ ತಕ್ಷಣನೇ ಆಹ್ವಾನ ಮಾಡ್ಕೊಳ್ಳೋಕ್ಕಿಲ್ಲ, ಈ ಕಡೆ ಮಳೆ ಬಂದು ತೋದೋದ್ರೆ ಭಾಳ ರೈತರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಮೇಲಿನ ಅಧಿಕಾರಿಗಳು ತಕ್ಷಣ ಬೇಗ ಬೇಗ ದಿನ ದಿನಕ್ಕೆ ಬಹಳಷ್ಟು ವೇಗವಾಗಿ ಅವರ ರೈತರಿಗೆ ಏನು ಜೋಳ ಖರೀದಿಗೆ ಕ್ರಮ ತಗೊಂಡು ಅವರಿಗೆ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ ಮತ್ತು ಅದಕ್ಕೆ ಸಮಸ್ಯೆಗೆ ಸ್ಪಂದಿಸಿ ಅವರಿಗೆ ಸಮಸ್ಯೆನ ಬೇಗ ಪರಿಹಾರ ಮಾಡಿಕೊಟ್ರೆ ರೈತರು ಕೂಡ ಬ ಸಂತೋಷದಿಂದ ಇರ್ತಾರಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೆಸರು ಎಂ ಎಸ್ ಸಿದ್ದಪ್ಪ, ಬಳ್ಳಾರಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರು.
ತಮ್ಮ ಹೆಸರು? Thank.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.